ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಭಾರಿ ಮಳೆ, ಬಿರುಗಾಳಿ ಸಹಿತ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ. ಮೂಡಿಗೆರೆ, ಕೊಪ್ಪ, ಶೃಂಗೇರಿ, ಎನ್ಆರ್ಪುರ, ಕಳಸ ಸೇರಿದಂತೆ ಚಿಕ್ಕಮಗಳೂರು ತಾಲೂಕಿನಾದ್ಯಂತ ಭಾರಿ ಮಳೆ. ಭಾರಿ ಮಳೆಗೆ ಮಲೆನಾಡು ಭಾಗದಲ್ಲಿ ಜನಜೀವನ ಅಸ್ತವ್ಯಸ್ತ. ಮಲೆನಾಡು ಭಾಗ ಸೇರಿದಂತೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಭಾರಿ ಮಳೆ. ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆಯಿಂದ ನದಿಗಳ ಒಳಹರಿವಿನಲ್ಲಿ ಹೆಚ್ಚಳ. ತುಂಗಾ, ಭದ್ರಾ, ಹೇಮಾವತಿ ನದಿಗಳ ಒಳಹರಿವಿನಲ್ಲಿ ಭಾರಿ ಏರಿಕೆ. ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ನದಿಗಳು. ಚಿಕ್ಕಮಗಳೂರು ಜಿಲ್ಲೆ ಮಲೆನಾಡು ಪ್ರದೇಶ.
ಇದು ಸೀತಾ ನದಿ ಅಂತ ಹೇಳ್ತಾರೆ ಸರ್. ಈ ಸೀತಾ ನದಿ ಇದು ಹೋಗಿ ತುಂಗಾ ನದಿಗೆ ಜಾಯಿಂಟ್ ಆಗ್ತದೆ ಇಲ್ಲಿ.
ಇದು ಎಲ್ಲಿಂದ ಇದು ಮೂಲ ಇದು?
ಇದು ಮೂಲ ನಾವು ಬಸರಿಕಟ್ಟೆಯಿಂದ ಬರ್ತದೆ ಸರ್. ಇದು ಬಸರಿಕಟ್ಟೆಯಿಂದ ಆ ಕಡೆಯಿಂದ ಇಲ್ಲಿ ಬರ್ತಾ ಇದ್ದೀವಿ.
ಈಗ ತುಂಗಾ ನದಿಗೆ ಹೋಗಿ ಕನೆಕ್ಟ್ ಆಗುವಂಥದ್ದು.
ತುಂಗಾ ನದಿ ಹೋಗಿ ಕನೆಕ್ಟ್ ಆಗ್ತದೆ ಇದು.
ಇದು ಏನು ಬಸರಿಕಟ್ಟೆ ಹಲವಾರು ಗ್ರಾಮಗಳಿಂದ ಬಂದು ಏನು ತುಂಗಾ ನದಿಗೆ
ತುಂಗಾ ನದಿಗೆ ಸೇರ್ತದೆ ಅದು.
ಈಗ ಏನು ಇವತ್ತಿನ ದಿನ ಏನು ಮಳೆ ಹೆಚ್ಚಾದ ಕಾರಣ ಏನು ಈ ತರ ಏನ್ ಸಮಸ್ಯೆ ಆಗ್ತಾ ಇದೆ?
ಅಲ್ಲ ಸರ್, ಇವು ಇಷ್ಟು ದಿವಸ ಏನು ಮಳೆ ಇರ್ಲಿಲ್ಲ, ಒಂದ್ 2 ದಿವಸದಿಂದ ಮಳೆ ಇದೆ. ಆದ್ರೆ ನಮಗೆ ಮಳೆದೇನು ಸಮಸ್ಯೆ ಇಲ್ಲ ಸರ್, ಕರೆಂಟಿನ ಮಾತ್ರ ಸಮಸ್ಯೆ. ಸ್ವಲ್ಪ ಗಾಳಿ ಇದೆ, ಹಂಗಾಗಿ ಸಿಕ್ಕಾಪಟ್ಟೆ ಮರ ಅಲ್ಲಿ ಇಲ್ಲಿ ಎಲ್ಲ ಬಿದ್ದಿದೆ, ಹಂಗಾಗಿ ಕರೆಂಟಿನ ಸ್ವಲ್ಪ ಸಮಸ್ಯೆ ಇದೆ. ಮತ್ತೆ ಇವತ್ತು ಈಗ ಮಧ್ಯಾಹ್ನ, ಈಗ ಬೆಳಗ್ಗೆ ಸ್ವಲ್ಪ ನೀರು ಜಾಸ್ತಿ ಆಗಿದೆ ಹಳ್ಳದಿಂದ.
ಇದು ಯಾವ ಗ್ರಾಮ ಸರ್?
ಇದು ಏರೂರು ಗ್ರಾಮ ಸರ್.
ಇದು ಯಾವ ತಾಲೂಕು ಸರ್?
ಇದು ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ ಸೇರ್ತದೆ ಸರ್ ಇದು.
ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ಅಂತ ಹೇಳಿ.
Thank you sir.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.